ಏನೇನ್ ಮಾಡ್ತಾ ಇದ್ದೀರಾ?
ಒಂದು ಅದೇ ಗಾರ್ಗೆ ಎಣ್ಣೆ ಮುಳ್ಕ, ಇನ್ನೊಂದು ಕೊಟ್ಟೆ ಕಡುಬು ಅಂತ ನಮ್ಮ ಕಡೆ.
ಓಕೆ. ಹ್ಮ್. ಕೊಟ್ಟೆ ಕಡುಬು. ಎಸ್, ರೆಡಿ ಆಗಿದೆ ಇವಾಗ ಹಲಸಿನ ಹಣ್ಣಿನ ಗಾರ್ಗಿ.
ಏನು ಹೇಳ್ದೆ ತಿಂತಿದೀವಿ ಅಂದ್ರೆ ಅಷ್ಟು ಸಕ್ಕತ್ತಾಗಿದೆ ಅಂದ್ರೆ.
ಹ್ಮ್
ಈಗ ತುಪ್ಪ ಹಾಕಬೇಕ್ರಿ ಅದ್ರ ಮೇಲ್ಗಡೆ.
ಹ್ಮ್ ಬಾ
ಕ್ರಿಸ್ಪಿ.
ನೋಡೋಣ. ಕರಂ ಆ ಬರ್ತಾ ಇದೆ ಸೌಂಡು, ಕರುಮ್ ಕುರುಮ್ ಅಂತ.
ಒಂದು ಅಜ್ಜಿ ಮೈ ತುಂಬ ಕಜ್ಜಿ ಏನು.
ಏನ್ ಬೇಡ್ಕೊಳ್ತಿದ್ದೀರಾ? Welcome back to Mallamma talks. ತುಂಬಾ ಜನ ಕಮೆಂಟ್ ಮಾಡಿದ್ರಿ ಮಲ್ಲಮ್ಮ ಅವ್ರನ್ನ ಕೂರ್ಸ್ಕೊಂಡು ಅಡಿಗೆ ಮಾಡಿ ಅಂತ. ಅದಕ್ಕೆ ನಾವು ಹೊಸ ಸೆಟಪ್ ಹಾಕಿದೀವಿ ಕೂತ್ಕೊಂಡು ಅಡಿಗೆ ಮಾಡೋದಕ್ಕೆ. ಆ, ಈ ತರ ಇದೆ. ಸೊ ಸ್ಟಾರ್ಟ್ ಮಾಡೋಣ.
ಹಾಂ,
ಇವತ್ತೇನ್ ಮಾಡಕತ್ತೀರ್ರಿ?
ಏನು ಹಲಸ ಹಲಸಿನ ಅಕ್ಕಿ.
ಹಾ, ಹಲಸಿನ ಹಣ್ಣು.
ಹ್ಞೂ, ಹಲಸಿನ ಹಣ್ಣು.
ಹಲಸಿನ ಹಣ್ಣು ನಿಮ್ ಕಡೆ ಎಲ್ಲ ತುಂಬಾ ಬೆಳಿತಾರಾ?
ನಮ್ಮ ಕಡೆ ಇಲ್ಲ ರೀ.
ನಿಮ್ ಕಡೆ ಇಲ್ಲ ಯಾಕೆ?
ಯಾಕೆಂದ್ರಿ ನಮ್ಮ ಕಡೆ ಬಿಡೋದಿಲ್ಲ, ತಿನ್ನೋದ್ರೆಲ್ಲ ಗೊತ್ತಿಲ್ಲ ಇಲ್ಲಿ.
ಅಂದ್ರೆ ಇವಾಗ ಹಲಸಿನ ಹಣ್ಣಲ್ಲಿ ಏನ್ ಮಾಡಕ್ಕೂ ಗೊ- ಗೊತ್ತಿಲ್ಲ ನೀವು.
ಹಾಂ ಹಾಂ, ಇಲ್ಲಿ ಬಂದು ತಿಂದೀವಿ ಮೇಡಮ್ ತಂದು ಮೇಡಮ್ ತಂದು ಹ್ಞೂ, First time.
ತಿಂದೇ ಇಲ್ವಾ? ಇಲ್ಲಿ ಬಂದ್ ತಿಂದಿದ್ದು ಫಸ್ಟ್ ಟೈಮು. ಇಲ್ಲಿ ತನಕ ತಿಂದೇ ಇರ್ಲಿಲ್ಲ.
ನಮ್ಮೂರ ಕಡೆ ಇಲ್ಲ ರೀ, ಎಲ್ಲಿ ತಿಂತೀವಿ
ಸೊ ಇವಾಗ ಯಾರನ್ನ ಕೇಳೋದು ಹಲಸಿನ ಹಣ್ಣಲ್ಲಿ ಏನ್ ಮಾಡೋದು ಅಂತ?
ಮೇಡಮ್ ಅವ್ರಿಗೆ.
ಮೇಡಮ್ ಹೇಳ್ಕೊಡ್ತಾರಾ?
ಹಾಂ,
ಏನೇನಂತ ಹೇಳಿದಾರೆ?
ಅದು ಏನೇನು ಮಾಡ್ಬೇಕಂತ ಹೇಳ್ತಾರೆ ಸದ್ಯ.
ಅವ್ರು ಹೇಳ್ತಾರಾ? ಅವ್ರು ಹೇಳ್ಕೊಟ್ಟಿದ್ ನೀವು ಮಾಡ್ತೀರಾ?
ಹ್ಞೂ ಹ್ಞೂ
ಹಂಗಾದ್ರೆ ಇವತ್ತು ಮಲ್ಲಮ್ಮನ್ ಕೈಯಲ್ಲಿ ಆ, ಮಲ್ನಾಡ್ ಸ್ಪೆಷಲ್ ಹಲಸಿನಕಾಯ್ದು ಎರಡು ರೆಸಿಪಿ ಮಾಡಿಸ್ತಾ ಇದ್ದೀವಿ.
ಹಾಂ,
ಆ, ನಿಮ್ಗೆ ಯಾವ ಅದು, ಆ, ಹಣ್ಣು ಇಷ್ಟವಾದ ಹಣ್ಣು ಮಲ್ಲಮ್ಮ?
ನಮ್ಗೆ
ಹ್ಮ್
ಮಾವಿನ ಹಣ್ಣು.
ಮಾವಿನ ಹಣ್ಣ. ಓಕೆ ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ.
ಚೀಕಣಿ ಚಪಾತಿ ಮಾಡ್ತೀವಿ ನಾವು.
ಶೀಕಣಿ ಚಪಾತಿ ಮಾಡ್ತೀವಿ.
ಹಾಂ, ಮಾವಿನ ಹಣ್ಣು
ಓಕೆ ಓಕೆ, ಇವಾಗ ಮೇಡಮ್ನ ಕರೆಯೋಣ.
ಹಾಂ, ಕರಿ.
ಬಂದಿದ್ದಾರೆ ನೋಡಿ ಮೇಡಮ್.
ಹಾಂ, ಬಂದಿರು ಹೇಳ್ತಾರೆ.
ಸೊ ಇವಾಗ ಅವ್ರು ಹೇಳ್ಕೊಡ್ತಾರ ನಿಮ್ಗೆ?
ಹಾಂ,
ಏನ್ ಹೇಳ್ಕೊಡ್ತಾ ಇದ್ದೀರಾ?
ಇದು ಮಲ್ನಾಡ್ ಸ್ಪೆಷಲ್ ಹಲಸಿನ ಹಣ್ಣಿನ ಗಾರ್ಗೆ ಅಂತ, ಎಣ್ಣೆ ಮುಳ್ಕ ಅಂತಾನೂ ಹೇಳ್ತಾರೆ.
ಓಕೆ, ಗಾರ್ಗಿ. ಓಕೆ. ಹಾ, ನಮ್ ಕಡೆ ಮುಳ್ಕ ಅಂತ ಹೇಳ್ತಾರೆ, ನಿಮ್ ಕಡೆ
ಎಣ್ಣೆ ಮುಳ್ಕ ಗಾರ್ಗಿನೂ ಹೇಳ್ತಾರೆ, ಎಣ್ಣೆ ಮುಳ್ಕನೂ ಹೇಳ್ತಾರೆ.
ಓಕೆ ಓಕೆ.
ಈ ಮಳೆ ಬರ್ತಿರೋ ಟೈಮಲ್ಲಿ ಹಲಸಿನ ಹಣ್ಣು ಸೀಸನ್ ಅಲ್ಲ, ಸೊ ಸಂಜೆ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹ್ಮ್ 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 ಓಕೆ,
ಸೊ ಅದನ್ನು ಇವತ್ತು ಮಲ್ಲಮ್ಮನ ಕೈಲಿ ಮಾಡ್ತೀವಿ.
ಒಂದೇ ಮಾಡ್ತಾ ಇದ್ದೀರಾ?
ಇಲ್ಲ, ಮೂರು ಐಟಮ್ ಮಾಡ್ತೀವಿ ಹಲಸಿನ ಹಣ್ಣಲ್ಲಿ.
ಏನೇನ್ ಮಾಡ್ತಾ ಇದ್ದೀರಾ?
ಒಂದು ಅದೇ ಗಾರ್ಗೆ ಎಣ್ಣೆ ಮುಳ್ಕ, ಇನ್ನೊಂದು ಕೊಟ್ಟೆ ಕಡುಬು ಅಂತ ನಮ್ಮ ಕಡೆ.
ಓಕೆ. ಹ್ಮ್. ಕೊಟ್ಟೆ ಕಡುಬು.
ಅದಕ್ಕೆ ಹಿಟ್ಟು ಹಿಟ್ಟು ಅಂತ ಹೇಳ್ತಾರೆ, ನಾವು ಕೊಟ್ಟೆ ಕಡುಬು ಅಂತ.
ನಮ್ ಕಡೆ ಹಳಸಿನಕಾಯಿ ಹಿಟ್ಟು ಅಂತ ಹೇಳ್ತಾರೆ. ಹ್ಮ್ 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 ಅಲ್ವಾ?
ಯಾಕಂದ್ರೆ ಅದು ಕೊಟ್ಟೆ ಒಳಗಡೆ
ಗಟ್ಟಿ ಅಂತ
ಗಟ್ಟಿ. ಹಾ ಹಾ,
ಕಟ್ ಕೊಟ್ಟೆ ಒಳಗೆ ಮಾಡೋದ್ರಿಂದ ಕೊಟ್ಟೆ ಕಡುಬು ಅಂತ ಹೇಳ್ತಾರೆ.
ಇಡ್ಲಿ.
ಕೊಟ್ಟೆ ಕಡುಬು ಅಂತ. ಓಕೆ.
ಆಮೇಲೆ ಚಿಪ್ಸ್,
ಹ್ಮ್, ಚಿಪ್ಸಾ?
ಹ್ಮ್ ಅದು ಹಲಸಿನ ಕಾಯಿಯಲ್ಲಿ ಮಾಡೋದು.
ಓಕೆ. ಏನೇನೋ ಹೇಳಕತ್ತಾರೆ, ನಂಗೊಂದೂ ಅರ್ಥ ಆಗ್ತಾ ಇಲ್ಲ.
ಹೇಳ್ಕೊಡ್ತೀನಿ ಮಲ್ಲಮ್ಮ, ನೀವು ಆರಾಮಾಗಿ ಮಾಡ್ಕೊಂಡು.
That was that was a reaction. ಏನಪ್ಪಾ ಇದು, ನಿಜವಾಗ್ಲೂ ಮಾಡಕ್ ಬರುತ್ತಾ? ಏನು ಇಲ್ಲ, ಅವ್ರು ಹೇಳ್ಕೊಡ್ತಾರೆ, ಅವ್ರು ಹೇಳ್ದಂಗೆ ನೀವು ಮಾಡಿ. ಓಕೆ, ಇವಾಗ ಅದಕ್ಕೆಲ್ಲ ಏನೇನ್ ಬೇಕು ಅಂತ ನೋಡ್ಕೊಂಬರೋಣ ಅಲ್ಲ?
ಗಾರ್ಗೆಗೆ ಬೇಕಾಗುವಂಥದ್ದು ಹಲಸಿನಣ್ಣು ನಾವು ಬಿಡಿಸ್ಬಿಟ್ಟು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀವಿ.
ಓಕೆ ಓಕೆ ಹ್ಮ್
ಅಕ್ಕಿ ನೆನೆಸ್ಬಿಟ್ಟು ಒಂದು ಫೋರ್ ಅವರ್ಸ್ ನೆನೆಸ್ಬೇಕು.
ಓಕೆ
ನೆನೆಸಿ ನೀರನ್ನೆಲ್ಲ ಸ್ಟ್ರೆನ್ ಡ್ರೈನ್ ಮಾಡಿಬಿಟ್ಟು ಇಟ್ಕೊಂಡಿರುವಂಥದ್ದು.
ಓಕೆ
ಹಾಫ್ ಕಪ್ ರೈಸ್ ಅಂದರೆ ಒನ್ ಬೌಲ್ ಇದು, ಒನ್ ಬೌಲ್ ಇದೆ.
ಹ್ಮ್
ಚೂರು ಏಲಕ್ಕಿ ಪೌಡರು, ಹಾಂ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಭಾಳ ಕಡಿಮೆ ಬೀಳುತ್ತೆ.
ಏಲಕ್ಕಿ ಪೌಡರು. ಓಕೆ ಹ್ಮ್
ಹಲಸಿನ ಹಣ್ಣು ಸಿಹಿ ಇರೋದ್ರಿಂದ ಸ್ವಲ್ಪನೇ ಸ್ವಲ್ಪ ಬೆಲ್ಲ ಬೇಕಾದರೆ ಹಾಕೊಳ್ಳೋಂಥದ್ದು.
ಓಕೆ, ಆಮೇಲೆ ಕರಿಯಲಿಕ್ಕೆ ಎಣ್ಣೆ.
ಸೊ ಆಮೇಲೆ ಕರೀಲಿಕ್ಕೆ ಎಣ್ಣೆ ಎಣ್ಣೆ
ಓಕೆ, ಮಾಡ್ಲಿಕ್ಕೆ ನೀವಿಬ್ರು ಏನ್ ಮಾಡ್ಬೇಕು ಇವಾಗ?
ಮಲ್ಲಮ್ಮ.
ಇದು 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 ಏಲಕ್ಕಿ, ಉಪ್ಪು, ಅಕ್ಕಿ ರೀ, ಹಲಸಿನ ಹಣ್ಣು, ಏಲಕ್ಕಿ, ಸ್ವಲ್ಪ ಉಪ್ಪು, ಬೆಲ್ಲ ಹಾಕಿ ಮಿಕ್ಸಿಗೆ ಹಾಕೋದು.
ಅದು ಇದು ಅಂತ ಹೇಳಿದ್ರೆ ಅಕ್ಕಿ, ಅರಿಶಿನ ಹಣ್ಣು. ಓಕೆ ಓಕೆ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ರುಬ್ಕೊಂಡ್ ಬರ್ಬೇಕು.
ಹಾಂ, ರುಬ್ಕೊಂಬರ್ಬೇಕು.
ಓಕೆ, ಹೋಗೋಣ.
ಗಾರಿಗೆ ಮಾಡೋದು.
ಈ ತರ ರೆಡಿ ಆಗಿದೆ. ಏನ್ ಮಲ್ಲಮ್ಮ ಬಾಟ್ಲ್ ಇಟ್ಕೊಂಡ್ ಕೂತಿದ್ದೀರಾ?
ಎಣ್ಣೆ ಹಾಕ್ಬೇಕು.
ಎಣ್ಣೆ ರಾತ್ರಿ ತಾನೆ, ರಾತ್ರಿ ತಾನೇ ಎಣ್ಣೆ ಹಾಕೋದು?
ಎಣ್ಣೆ ಗಾರ್ಗಿ ಮಾಡ್ಬೇಕ್ರಿ. ಎಣ್ಣೆ
ಆ ಎಣ್ಣೆ ಅಲ್ಲ, ಅಡಿಗೆ ಎಣ್ಣೆ.
ಅಡಿಗೆ ಎಣ್ಣೆ ರೀ.
ನಿಮ್ಮೂರಲ್ಲಿ ಗಾರ್ಗಿ ಅಂದ್ರೆ ನಿಮ್ ಭಾಷೆಯಲ್ಲಿ ಏನಾದ್ರು ಇದೆಯಾ ಅರ್ಥ?
ಗಾರ್ಗಿ ರೀ, ಗಾರ್ಗಿ ಅಂದ್ರೆ ಬಜ್ಜಿ ಮಾಡ್ತೀವಿ ನಾವು.
ಹಾ, ಅಲ್ಲ, ಗಾರ್ಗಿ ಅಂದ್ರೆ ಏನು ನಿಮ್ ಭಾಷೆಯಲ್ಲಿ?
ಗಾರ್ಗಿ ಅಂದ್ರೆ ಮೊನ್ನೆ ಅವು ತಿಂದು ಅಲ್ರಿ, ಅವಕ್ಕೆ ಗಾರ್ಗಿ ಅನ್ನೋದು. ಸಂಡಿಗೆ ಮೊನ್ನೆ
ಏನು?
ಸಂಡಿಗೆ ಮೊನ್ನೆ ಮಾಡ್ಕೊಟ್ರು
ಮೊನ್ನೆ.
ಹಾ ಹಾ, ಅದಕ್ಕೆ ಗಾರ್ಗಿ ಅಂತ ಹೇಳ್ತಾರಾ? ಹ್ಮ್ ಹ್ಮ್ ಓಕೆ, ಬಿಸಿ ಆಗಿದೆ ಅನ್ಸುತ್ತೆ, ಸ್ವಲ್ಪ ಮೆಲ್ಲಗೆ ಹಾಕಿ. ಸ್ವಲ್ಪ ಸಾಕಲ್ಲ ಅಲ್ವಾ?
ಮಲ್ಲಮ್ಮ.
ಹ್ಮ್
ಎಣ್ಣೆ ಕಾಯೋ ಟೈಮಲ್ಲಿ ನೀವೆಲ್ಲರಿಗೂ ಒಡಗತ್ತಿ ಕೇಳ್ತೀರಲ್ಲ, ನಾನು ನಿಮಗೆ ಹೇಳ್ತೀನಿ.
ಹಾಂ ಹಾಂ, ಹೇಳ್ರಿ.
ಒಂದ್ ಅಜ್ಜಿ ಮೈ ತುಂಬ ಕಜ್ಜಿ, ಏನು?
ಒಂದು ಅಜ್ಜಿಗೆ ಮೈ ತುಂಬ ಕಜ್ಜಿ, ಹಲಸಿನ ಹಣ್ಣು.
ಕರೆಕ್ಟ್ ಆಗಿ ಅದನ್ನ ಗೆಸ್ ಮಾಡಿದ್ರಲ್ಲ.
ಹ್ಞೂ ನಮ್ಮ ಮನ್ಯಾಗ ಒಂದು ಹುಡುಗ ಐತ್ರಿ, ಮೈ ತುಂಬ ಕಣ್ಣು.
ಹಾ,
ನಮ್ಮ ಮನ್ಯಾಗ ಒಂದು ಹುಡುಗ ಐತ್ರಿ, ಮೈ ತುಂಬ ಕಣ್ಣು.
ಹೊಲ್ಸ್ ನನ್ನ ಮೈ ತುಂಬ ಕಣ್ಣ,
ಹಾಂ, ಹೇಳಿದಿನ
ಮೈ ತುಂಬ ನಿಮ್ಮನೆ ಹುಡುಗಿನೇ ಇಲ್ಲಲ್ಲ ಮಲ್ಲಮ್ಮ.
ಅದು ಕತ್ತಿರಿ ಅದು.
ಮೈ ತುಂಬ ಕಣ್ಣು ಅಂದ್ರೆ ಸಿಗುತ್ತೆ ನೋಡಿ.
ಹ್ಞೂ
ಅದನ್ನ ಕೊಡಬೇಡಿ ಇವಾಗ. I have to tell that. Okay madam, ಗೊತ್ತಿಲ್ಲ ಅಂತೆ, ಜನ ಗೆಸ್ ಮಾಡಿ.
ಹಾ, ಕಾಯ್ತೆ.
ಏನೋ ಮನೇಲಿ ಹುಡುಗ ಇದ್ದವನ್ಗೆ,
ಮನೇಲಿ ಒಂದು ಹುಡುಗಿ ಇದ್ದಾಳೆ, ಅವಳಿಗೆ
ಮನ್ಯಾಗ
ಆ ಮನೇಲಿ ಒಂದು ಹುಡುಗಿ ಇದ್ದಾಳೆ, ಅವಳಿಗೆ ಮೈ ತುಂಬಾ ಕಣ್ಣು.
ಬಿಡಿ.
ಗಾರ್ಗಿ
ಎಣ್ಣೆ ಎಣ್ಣೆಗ್ ಬಿಡೋದಾ?
ಹಾ,
ಹಾಂ, ಎಣ್ಣೆ ಬಿಡೋದ್ರಿ.
ಓಕೆ,
ನಮ್ಗೆ ಗೊತ್ತಿದ್ದಿಲ್ಲ ಬಿಡು, ನಾವು ಮಾಡ್ತೀವಿ.
ಮಾಡೇ ಇಲ್ಲ ಯಾವತ್ತು.
ನಮ್ಮ ಕಡೆ ಎಣ್ಣೆ ಇಲ್ಲ ರೀ.
ಇವಾಗ ಹಿಂಗ್ ಮಾಡಿ ಆಯ್ತಾ, ಇಲ್ಲಿಂದ ಹಣ್ಣು ತಗೊಂಡೋಗಿ ಊರಲ್ಲಿ ಎಲ್ಲರಿಗೂ
ಹಾಂ,
ಅಷ್ಟೇ.
ಮಾಡ್ಕೊಡಿ ಮಲ್ಲಮ್ಮ.
ಗಮ್ ಅಂತಿದೆ ಮಲ್ಲಮ್ಮ.
ಓ ಮತ್ತು ಗಮ್ ಗಮ್.
ಇವಾಗ್ಲೇ ಮಲ್ನಾಡಲ್ಲಿ ಇರೋ ತರ ಅನ್ಸ್ತಾ ಇದೆ ನನಗೆ.
ಹೌದ್ರಿ.
ಸಿಕ್ಕಾಪಟ್ಟೆ ಘಮ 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 ಘಮ. ಹಾ,
ತಿನ್ಲಿಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ.
ಹೌದಾ?
ಫಸ್ಟ್ ಯಾರಿಗೆ?
ಫಸ್ಟ್ ಹೊರಗಡೆ ದೇವ್ರಿಗೆ
ಸೊ ಇಲ್ಲಿ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ಬಿಹೈಂಡ್ the scene almost ಒಂದು ಒಂದ್ ಇಪ್ಪತ್ತು ಜನ ವೆಯ್ಟ್ ಮಾಡ್ತಾ ಇದ್ದಾರೆ.
ಇಪ್ಪತ್ತು ಜನ ಇದ್ದಾರೆ. ಇದಿಷ್ಟು ಬೇಯಿಸ್ಕೊಳ್ಳಿ.
ಇವು ತೆಗೆಮರಿ ಕೆಂಪನಿ.
ಬೇಡ, ಇನ್ನೂ ಸ್ವಲ್ಪ ಕೆಂಪಾಗುತ್ತೆ, ಇನ್ನೊಂಚೂರು ಕೆಂಪಾಗಬೇಕು.
ಹೇಗೆ?
ಅದು ಹಸಿ ಹಸಿ ಇದೆಯಲ್ಲ.
ಕಾಡಲ್ಲಿ
ವಾವ್. ಹ್ಮ್ ಎಲ್ಲ ಇಣ್ಕಿ ಇಣ್ಕಿ ನೋಡ್ತಾ ಇರೋದು. ಇಲ್ಲಿ ಮಾಡಿದ್ರೆ ಇದೊಂದು
ನಮ್ಮ ಕಡೆ ಕೂರಲ್ಲ, ನಮಗೆ ಕೊಡ್ತಾರಲ್ಲ ಅನ್ನೋ ಟೆನ್ಷನ್ ಅವ್ರಿಗೆ.
ಹೇಳ್ಬೇಕು ಫಸ್ಟೇ, ಎಲ್ಲ ಕೊಡ್ತೀವಪ್ಪ. ಎಸ್, ರೆಡಿ ಆಗಿದೆ ಇವಾಗ ಹಲಸಿನ ಹಣ್ಣಿನ ಗಾರ್ಗಿ. ಮಲ್ನಾಡ್ ಕಡೆ ಈ ತರ ಹೇಳ್ತಾರೆ, ಬಟ್ ಸೌತ್ ಕೇಂದ್ರ ಕಡೆ ಮುಳ್ಕ ಅಂತ ಹೇಳ್ತಾರೆ. ನಿಮ್ ಕಡೆ ಏನಾದ್ರೂ ಈ ತರ ನೀವು ಮಾಡ್ತಾ ಇದ್ರೆ ಏನ್ ಹೇಳ್ತಾರೆ ಅಂತ ಕಮೆಂಟ್ ಮಾಡಿ. ಆಲ್ಸೋ ನೀವು ಹಲಸಿನಕಾಯಲ್ಲಿ ಬೇರೆ ಇನ್ನೇನೇನ್ ಮಾಡ್ತೀರಾ ಅಂತಾನು ಕಮೆಂಟ್ ಮಾಡಿ. ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀವಿ ಮಾಡೋದಕ್ಕೆ. ಮಾಡಿದ ತಕ್ಷಣ ರೆಡಿ ಆಗ್ಬಿಟ್ಟಿದ್ದಾರೆ. ಆಲ್ಸೋ ಒಂದು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ. ಹಲಸಿನಕಾಯಿ ಮುಳ್ಕ ಮಾಡ್ತಿದ್ದೀನಿ ಅಂತ ಅಂದ ತಕ್ಷಣ ಓಡ್ಕೊಂಡು ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದು ರೆಡಿ ಆಗಿದ್ದಾರೆ. ಇನ್ನೊಬ್ರು ಏನು ಕೆಲಸ ಮಾಡಿಲ್ಲ, ಕೆಳಗಡೆಯಿಂದ ಓಡ್ಕೊಂಡ್ ಬಂದ್ರು.
ಕೆಳಗಡೆ ಇಲ್ಲ, ನಾನಿರೋದು ಈ ಬಿಲ್ಡಿಂಗ್ ಹಿಂದ್ಗಡೆ ಅಲ್ವಾ, ಸೊ ನನಗೆ ಪರಿಮಳ ಬಂತು, ಇಲ್ಲಿ ಏನೋ ನಡೀತಿದೆ ಏನೋ ಅನ್ಕೊಂಡು ಅದನ್ನೇ ಫಾಲೋ ಮಾಡ್ಕೊಂಡು
ಹಾ, ಓ ಅಲ್ಲಿ ತನಕ ಬರ್ತಾ ಇದೀಯಾ? ಓಕೆ, ನೋಡೋಣ ನಿಮ್ ಕಡೆ ಮಾಡಿದ್ರೆ ಯಾವ ತರ ಇರುತ್ತೆ, ಮಲಮ ಮಾಡಿರೋದು ಅಂದ್ರೆ ಮೇಡಮ್ ಕೈಯಿಂದ ಮಲಮ ಮಾಡಿರೋದು ಯಾವ ತರ ಇದೆ ಅಂತ ನೋಡೋಣ.
ಹಾ, S.
Are you guys ready?
Yes yes
Ready? Okay.
Ten ten rupees ten.
Ten rupees ಅಷ್ಟೇನಾ?
ten rupees
ಅಲ್ಲ, ಹಳಸಿನಕಾಯಿ ಪೀಸ್ಗೆ ಎಷ್ಟಿರತ್ತೆ?
ಅಲ್ಲ, ಶ್ರಮ ಎಷ್ಟಿದೆ ಬನ್ನಿ ಮಲ್ಲಮ್ಮ, ನೀವು ಫಸ್ಟ್
ಮಲಮ ಅಲ್ಲಿ ಬನ್ನಿ, ನೀವ್ ಆ ಕಡೆ ಬನ್ನಿ.
ನೀವು ತಿನ್ಬಿಟ್ಟು ಇದು ಗೀ ಜೊತೆನೂ ತಿನ್ಬೋದು.
ಹ್ಮ್ ನೋಡಿ ಮಲಮ,
ಹೇಳಿ ಹೇಗಿದೆ?
ನೀವು ಹೇಳ್ಬೇಕು.
ಹ್ಮ್, ನೀವು ತಿನ್ನಿ,
ಸೂಪರ್ ಐತಿ, ಸೂಪರ್, ಚೆನ್ನಾಗಿ ಚೆನ್ನಾಗಿ.
ಸೂಪರ್ ಆಗಿದ್ಯಾ? ನಿಜವಾಗ್ಲು ಚೆನ್ನಾಗಿದ್ಯಾ? ಹೇಗಿದೆ ನಿಮ್ಗೆಲ್ಲ?
you taste.
ಏನು ಹೇಳ್ದೆ ತಿಂತಿದೀವಿ ಅಂದ್ರೆ
ಹ್ಮ್
ಅಷ್ಟು ಸಕ್ಕತ್ತಾಗಿದೆ ಅಂತ.
ನಿಜವಾಗ್ಲು.
ಇಲ್ಲ ಅಂದ್ರೆ ಏನಾದ್ರು ಒಂದು ಕಮೆಂಟ್ ಬರುತ್ತಲ್ಲ, ಇದು ಅದು ಕಮ್ಮಿ ಆಯ್ತು, ಇದು ಕಮ್ಮಿ ಆಯ್ತು ಅಂತ ಜಾಸ್ತಿ ಹೇಳೋದು.
Yeah yeah
ಸಖತ್ತಾಗಿದ್ದಾಗ.
hmm hmm yes okay, thank you, thank you Mallamma, thank you madam ಹೇಳ್ಕೊಟ್ಟಿದ್ದಕ್ಕೆ recipe. So ಇವಾಗ ಇವಾಗ ಏನ್ ಮಾಡಕತ್ತೀರಾ?
ತುಂಬಾ ಹೆಲ್ತ್ ಕಾನ್ಶಿಯಸ್ ಇರೋರ್ಗೆ ಸ್ಟೀಮ್ ಮಾಡಿ, ಇದೇ ಐಟಮ್ಸ್ ಎಲ್ಲ ಇದೇ ಇರುತ್ತೆ, ಬಟ್ ಮಾಡೋ ವಿಧಾನ ಬೇರೆ ಇರುತ್ತೆ.
ಓಕೆ ಓಕೆ,
ಅಂಡ್ ಸ್ಟೀಮ್ ಮಾಡ್ತೀವಿ.
ಹಾ ಹಾ ಹಾ
ಸೊ ರಿಯಲಿ ಹೆಲ್ತ್ ಕಾನ್ಶಿಯಸ್ ಅವರಿಗೆ ಸ್ಟೀಮ್ ಕೊಟ್ಟೆ ಕಡುಬು ಸಿಗತ್ತೆ.
ಕೊಟ್ಟೆ ಕಡುಬು ಅಂತಲ್ಲ. ಹ್ಮ್ ಹ್ಮ್ ನಮ್ ಕಡೆ ಇದನ್ನ ಹಳಸಿನ ಹಿಟ್ಟು ಅಂತ ಹೇಳ್ತಾರೆ.
ಅಥವಾ ಹಲಸಿನ ಹಿಟ್ಟು. ಹ್ಮ್ ಘಟ್ಟದ ಮೇಲೆ ಕಟ್ ಕೊಟ್ಟೆ ಕಡುಬು ಅಂತಾರೆ, ಘಟ್ಟದ ಕೆಳಗೆ ಹಲಸಿನ ಹಿಟ್ಟು.
ಅಂಡ್ ಹ್ಮ್
ಲೈಕ್ ಸೌತ್ ಕೆನರಾ ದೇಸೆ.
ಹಲಸಿನ ಹಿಟ್ಟು ಅಂತ. ಎಸ್ ಎಸ್ ಎಸ್
ಕೊಟ್ಟೆ ಕಡುಬನ್ನ ಸ್ಟೀಮ್ ಮಾಡ್ಲಿಕ್ಕೆ ನಾವು ಈ ಬಾಳೆ ಎಲೆನ ಯೂಸ್ ಮಾಡ್ತೀವಿ.
ಓಕೆ, ಯೂಸ್ ಮಾಡ್ತೀರಾ? ಓಕೆ,
ಕೆಲವರು ಹಲಸಿನ ಎಲೆಯಲ್ಲಿ ಎರಡು ಹಲಸಿನ ಎಲೆ ಹಾಕ್ಬಿಟ್ಟು ಮಾಡ್ತಾರೆ.
ಮಾಡ್ತಾರೆ.
ಕೆಲವರು ಮುದ್ಗದೆಲೆ ಅಂತ ಬರುತ್ತೆ ಒಂದು ಮುದ್
ಮುದುಕ. <laughs> ಮುದುಕದ ಎಲೆ.
ಮುದುಗುದೆಲೆ ಮುದುಗುದೆಲೆ ಸಮಥಿಂಗ್ ಅದು ಅದರಲ್ಲೂ ಮಾಡ್ತಾರೆ.
ಓಕೆ. ಹ್ಮ್
ಸೊ ಡಿಪೆಂಡ್ಸ್, ಇದ್ರಲ್ಲಿ ಮಾಡಿದ್ರೆ ಅರ್ಶಿನದೆಲೆಲ್ಲೂ ಮಾಡ್ತಾರೆ.
ಅರ್ಶಿಣದ ಎಲೆದು ಮಾಡ್ತಾರೆ.
ಆವಾಗ ಅದು ಸ್ವಲ್ಪ ಅರ್ಶಿನ ಸ್ಮೆಲ್ ಬರುತ್ತೆ.
ಆಮೇಲೆ ನಮ್ ಕಡೆ ಸಾಗೋನಿ ಮರ ಅಂತ ಬರುತ್ತಲ್ಲ, ಅದ್ರ ಎಲೆಯಲ್ಲಿ ಮಾಡ್ತಾರೆ.
ಹಾಂ ಹಾಂ ಹ್ಞೂ ಹಾಂ ಹಾಂ
ಬಟ್ ಅದ್ರಲ್ಲಿ ಮಾಡಿದಾಗ ಕಲರ್ ಕೂಡ ಚೇಂಜ್ ಆಗುತ್ತೆ. ಇವಾಗ ಆಲ್ಮೋಸ್ಟ್ ಯೆಲ್ಲೋಶ್ ಇರುತ್ತಲ್ಲ, ಅದು ಮಾಡಿ ಬೆಂದಾದ್ಮೇಲೆ ಆಲ್ಮೋಸ್ಟ್ ರೆಡ್ಡಿಶ್ ಆಗ್ಬಿಡುತ್ತೆ, ಚೆನ್ನಾಗಿರತ್ತೆ.
ಓಕೆ, ಅದೇ ಡಿಪೆಂಡ್ಸ್ ಆ ಊರಿಗಿನ ಇದರಲ್ಲಿ.
ಯಾ ಯಾ ಯಾ
ಸೊ ಅದಕ್ಕೂ ಸೇಮ್ ಐಟಮ್.
ಹಾಂ, ಅರಿಶಿನ,
ಹಲಸಿನ ಹಣ್ಣು,
ಅಕ್ಕಿ ನೆನೆ ಹಾಕಿ
ಅಕ್ಕಿ,
ನೆನ್ಸಿಟ್ಟಿರೋ ಅಕ್ಕಿ,
ಹ್ಞೂ
ಏಲಕ್ಕಿ, ಉಪ್ಪು, ಬೆಲ್ಲ, ಬಾಳೆ ಎಲೆ.
ಏಲಕ್ಕಿ, ಉಪ್ಪು, ಬೆಲ್ಲ. ಬೇಕಾಗಿರೋದಿಷ್ಟೇ, ಬಾಳೆ ಎಲೆ.
ಹಾಂ, ಬಾಳೆ ಎಲೆ
ಸೊ ಸೊ
ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ.
ಮಿಕ್ಸ್ ಮಾಡಿ.
ಇವಾಗ ಮತ್ತೆ ಸೇಮ್ ಪ್ರೊಸೀಜರು ಮಿಕ್ಸಿ ಮಾಡೋದು, ಬಟ್ ಕುಕ್ಕಿಂಗ್ ಪ್ರೊಸೀಜರ್ ಮಾತ್ರ ಬೇರೆ.
ಹ್ಞೂ ಬೇರೆ.
ಓಕೆ ಓಕೆ
ಎಲೆನ ಹಿಂಗೆ ಬಾಡಿಸ್ಕೋಬೇಕು.
ಓಕೆ. ಯಾಕೆ ಈ ತರ ಬಾಡಿಸ್ಕೊಳ್ಳೋದು?
ಹಸಿ ಎಲೆಗಿಂತ ಈಗ ಬಾಡಿದ್ರೆ ಒಂದು ಒಳ್ಳೆ ಪರಿಮಳ ಬರುತ್ತೆ ಅಂತ, ಒಂದು ಸಾಫ್ಟ್ ಆಗುತ್ತೆ ಅಂತ, ಮತ್ತೆ ಹರಿದು ಹೋಗೋದಿಲ್ಲ ಅಂತ. ಅದಿರಲಿ ಅಲ್ಲ, ಇಲ್ಲ ಇಷ್ಟು
ತುಂಬಾ ಜಾಸ್ತಿ.
ಇವಾಗ
ಹಿಟ್ಟನ್ನ ಈ ಎಲೆಯಲ್ಲಿ ಹಾಕ್ಬಿಟ್ಟು ಸ್ಟೀಮ್ ಮಾಡಬೇಕು.
ಹಿಟ್ಟನ್ನ ಎಲೆಯಲ್ಲಿ ಹಾಕಬೇಕು.
ಎಲೆ ಹಾಕ್ಬಿಟ್ಟು ಸ್ಟೀಮ್ ಮಾಡ್ಬೇಕಾ? ಹ್ಮ್. ಹೆಂಗೆ ಅದು ತೋರ್ಸ್ಕೊಡಿ ಮಲ್ಲಮ್ಮ ಅವ್ರಿಗೆ, ಗೊತ್ತಾಗ್ತಿಲ್ಲ ಅನ್ಸುತ್ತೆ. ಹಂಗ್ ಮಡ್ಚಿ, ಹಂಗ್ ಮಡ್ಚಿ, ಹಂಗೆ.
ಇಲ್ಲಿಗೆ ಕಟ್ಟಬೇಕು.
ಆಮೇಲೆ
ಕಟ್ಟ ಗಟ್ಟಿ ಇಟ್ಕೊಳ್ಳಿ.
ಹ್ಮ್
ಇದರದೇ ದಾರ ಇರುತ್ತಲ್ಲ, ಅದರಲ್ಲಿ
ಹ್ಞೂ,
ಬಾಳೆಲೆದೆ ದಾರದಲ್ಲಿ ಕಟ್ಟೋದು.
ಕಟ್ಟೋದು.
ಒಳ್ಳೆ ಕಡಲೆಪುರಿ ಕಟ್ಟಂಗಿದೆ ಅದು.
ಅದ್ರೊಳಗೆ ತುಂಬ್ತದೆ.
ಹ್ಮ್ ಓಕೆ ಓಕೆ
ಸೊ ಇದರಲ್ಲಿ ಹಿಂಗಿದೆ, ಅದರಲ್ಲಿ ಹಿಟ್ಟು ಹಾಕ್ಬೇಕು.
ಅದ್ರಲ್ಲಿ ಹಾಕದ್ರಿ, ಅದ್ರಲ್ಲಿ ಹಿಟ್ಟು ಹಾಕ್ಬೇಕು.
ಓಕೆ ತಗೊಳ್ಳಿ.
ಹಾಕ್ತೀರಾ?
ಇವಾಗ ಕಡ್ದಿರೋ ಹಿಟ್ಟು ರೆಡಿ ಆಗಿದೆ ಇಲ್ಲಿ.
ಇದ್ರೊಳಗೆ ತುಂಬ್ತಾ ಇದೆ.
ಇದನ್ನ ಇದ್ರೊಳಗಡೆ ತುಂಬ್ತಾ ಇರೋದು.
ಹಾಂ
ಓಕೆ, ಇವಾಗ ತುಂಬಿದೀರಾ ಮಲ್ಲಮ್ಮ?
ಹಾಂ, ತುಂಬಿದೆ, ಕಟ್ತೀವಿ.
ತುಂಬಾದ್ಮೇಲೆ ಈ ತರ ಕಟ್ಬೇಕಾ?
ಹಾಂ
ಓಕೆ,
ಸ್ಟೀಮ್ ಮಾಡಿ.
ತೋರಿಸಿ ಹೆಂಗಾಗಿದೆ ಅಂತ. <laughs> Okay, nice. ಸ್ಟೀಮಿಂಗಾ?
ಹಾಂ, ಸ್ಟೀಮ್ಗೆ ಇದನ್ನ ಇದ್ರ ಮೇಲೆ ಹಾಕಿ
ಹಾಂ
ಓಕೆ,
ಒಂದು ಸ್ವಲ್ಪ ಅದು ಶಾಖ ಬಂದಮೇಲೆ ಅದರೊಳಗೆ ಇಟ್ಬಿಟ್ಟು ಬೇಯಿಸ್ಬೇಕು.
ಬೇಯಿಸೋದು. ಸ್ಟೀಮ್ ಮಾಡ್ಕೊಳ್ಳೋದಾ?
ಹಾಂ
ಹಾಂ, ಮುಚ್ಚಿ. ಹ್ಞೂ, ಇನ್ನು ಒಂದು ಥರ್ಟಿ ಮಿನಿಟ್ಸ್ ಬೇಯಿಸ್ಬೇಕು.
ಕಾಯ್ತಾ ಇದ್ದೀರಾ?
ಹಾಂ, ಕಾಯ್ತಾ ಇದ್ದೆ ತಿನ್ನಕ್ಕೆ.
ತಿನ್ನಕ್ಕ?
ನೋಡಿ,
ಹ್ಮ್.
ಹಾಂ, ರೆಡಿ ಐತೆ ನೋಡ್ರಿ.
ರೆಡಿ ಆಗಿದ್ಯಾ?
ಹಾಂ.
ತೆಗೀರಿ.
ವಾವ್, ನೋಡಿ ಈ ತರ ಬರ್ಬೇಕು. ಘಮ ಬರ್ತಾ ಇದೆಯಾ ವಿಡಿಯೋದಲ್ಲಿ? ಚಾಕ್ಲೇಟ್ ಟಾಫಿ ಈ ತರ ರೆಡಿ ಆಗಿದೆ. ಇನ್ನಿದನ್ನ ಹಾರದ ಮೇಲೆ ಕಟ್ ಮಾಡೋದು.
ಆಮೇಲೆ ಸುಮ್ಮನೆ ಮೇಲೆ ಹಾಕಿದ್ರು.
ವಾವ್, ಬೆಣ್ಣೆ ಬೆಣ್ಣೆ ತರ ಬಂದ್ಬಿಟ್ಟಿದೆ. ಆಲ್ರೆಡಿ ಅಲ್ಲಿ
ನೀರು ಕುಡಿಯಕತ್ತಿಲ್ವಾ?
ಬಾಯಲ್ಲಿ ನೀರ್ ಬರ್ಸ್ತಾ ಇದೆ ಅವ್ರಿಗೆ. Happy birthday to you Mallamma. ನಿಮ್ ಬರ್ಡೇ ಯಾವಾಗ?
ನಮ್ಮ ಬೌಡರೆ ಬೌಡೆ ಮಾಡ್ಬೇಕ್ರಿ ಅವಾಗ.
ಹ್ಮ್
ಹಿಂಗೆ ತುಪ್ಪ ಹಾಕಬೇಕ್ರಿ ಅದ್ರ ಮೇಲ್ಗಡೆ.
ಹ್ಮ್ ಬಾ, ಬಾಯಲ್ಲಿ ನೀರ್ ಬರ್ತಾ ಇದೆ ಆಲ್ರೆಡಿ.
ಹ್ಞೂ
ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂದಿದೆ
ಹಾಂ, ಸೂಪರ್ ಬಂದದ.
ಅಲ್ವಾ? ಮಾಡ್ತೀರಾ ಮಲ್ಲಮ್ಮ ನಿಮ್ಮೂರಲ್ಲಿ?
ನೋಡಮ್, ಹೋಗಿ ಟ್ರೈ ಹೋಗಿ ಹೋಗಿ ಟ್ರೈ ಟ್ರೈ
ಇಲ್ಲಿಂದ ಕೊಟ್ಟು ಕಳಿಸ್ತೀವಿ
ಟೇಸ್ಟ್ ಮಾಡೋಣ,
ಮಾಡ್ತೀವಿ.
ಅಲ್ವಾ?
ಹಾಂ
ಹ್ಮ್
ಟೇಸ್ಟ್ ಮಾಡೋಣ.
ಹಾಂ,
ಎಸ್ ಮಲ್ಲಮ್ಮ, ಟೇಸ್ಟ್ ಮಾಡಿ.
ಹ್ಮ್ ತಗೊಳ್ಳಿ.
ನಿಲ್ಲಿ, ಆಗಿಲ್ಲ, ಒಂದ್ ನಿಮಿಷ. ಕೊಟ್ಟೆ ಕಡುಬು ಇದು, ಕೊಟ್ಟೆ ಕಡುಬು
ತೊಗೊಂಡೆ.
Okay, ready?
ರೆಡಿನಾ?
Okay,
S, ಹೆಂಗಿದೆ ಅಂತ ಒಂದು ಇದ್ ಮಾಡಿ ಎಲ್ಲರೂ.
ready.
ಚಿಯರ್ಸ್ ಪೀಸ್ ತಿಂದಾದ್ಮೇಲೆ.
ನನ್ನ ಶೇಫ್.
ಯಾ, ಹೆಂಗಿದೆ ಮಲ್ಲಮ್ಮ?
ಇದು ಬಟ್ಲು ಗಿಣ್ಣ ಮಾಡ್ದಂಗೆ ಅದು.
ಬಟ್ಲೆ ಗಿಣ್ಣು ತರ ಇದೆಯಾ?
ಹ್ಞೂ ಹ್ಞೂ,
ಚೆನ್ನಾಗಿದ್ಯಾ ಗೈಸ್?
ಚೆನ್ನಾಗದ.
ಸೂಪರ್ ಸೂಪರ್ ಸೂಪರ್.
ನಾನು ಒಂದು ಟೇಸ್ಟ್ ಮಾಡ್ತಾ.
ಓಕೆ, ಇದು ನೀವೆಲ್ಲ ತಿನ್ನಿ ಅಂತ.
ಹ್ಮ್ ವಾವ್, ನಮ್ ಕಡೆ
ಹ್ಮ್
ಡನ್ನ ಡನ್ನ ಹೌದಾ?
ಇದಕ್ಕೆ ಕಾಯಿ ಪೀಸಸ್ ಹಾಕ್ತಾರೆ, ನಿಮ್ ಕಡೆ ಹಾಕ್ತಾರಾ?
ಕಾಯಿ ರುಬ್ಬಕ್ಕೆ ಹಾಕ್ಬಿಡ್ತಾರೆ.
ಹಾ ಅಕ್ಕ, ತುಪ್ಪ ಹಾಕ್ಬೇಕು.
ಹ್ಮ್ ಇಲ್ಲ, ನಮ್ ಕಡೆ ಕಾಯಿ ಪೀಸ್ ಪೀಸ್ ಮಾಡ್ಬಿಟ್ಟು ಹಾಕ್ತಾರೆ.
ಹ್ಮ್ ಸಿಗ್ಬೇಕು ಬಾಯಿಗೆ ಅಲ್ವಾ?
ಅದು ಮಧ್ಯೆ ಮಧ್ಯೆ ಹಾ ಸಿಗುವಾಗ ಚೆನ್ನಾಗಿರುತ್ತೆ.
ಈ ಕಡೆ ಕೊಡೋಣ.
ಓಕೆ, ಇವಾಗ ಏನ್ ಮಾಡ್ತಿದ್ರಾ? ಥರ್ಡ್ ರೆಸಿಪಿ
ಇವಾಗ ಎರಡು ಸ್ವೀಟ್ ಸ್ವೀಟ್ ಆಯ್ತಲ್ಲ ಮಲ್ಲಮ್ಮ, ಏನಾದ್ರು ಸ್ವಲ್ಪ ಖಾರ ಮಾಡೋಣ.
ಹಾಂ, ಖಾರ ಮಾಡ ಚಿಪ್ಸ್ ಮಾಡಮ್ಮ.
ಹಾ,
ಚಿಪ್ಸಾ?
ಹಾಂ,
ಓಕೆ.
ಹಲಸಿನಕಾಯಿ ತೋರಿಸಿ, ಹಂಗಿರುತ್ತೆ, ಈ ತರ ಇರುತ್ತೆ.
ಹಾ
ಹಲಸಿನಕಾಯಿ
ತೋರಿಸಿ, ಇದನ್ನ ಈ ತರ ಕಟ್ ಮಾಡ್ಕೋಬೇಕು.
ಹಾ ಇದನ್ನ ಇದನ್ನ ಈ ತರ ಕುಯ್ಕೋಬೇಕು.
ಕಾಯಿ
ಹಾ,
ಹಾಂ, ಈ ಥರ ಕೊಯ್ಕೋಬೇಕು.
ಓಕೆ.
ಸ್ವಲ್ಪ ಉಪ್ಪು,
ಸ್ವಲ್ಪ ಉಪ್ಪು,
ಹಾ
ಸ್ವಲ್ಪ ಅಚ್ಕಾರದ ಪುಡಿ.
ಸ್ವಲ್ಪ ಖಾರದ ಪುಡಿ.
ರೆಡಿ.
ಎಸ್, ಎಣ್ಣೆ ಕಾದಿದೆ.
ಹಾಂ, ಕಾಯ್ದು ಹಾಕ್ತೀವಿ.
ಓಕೆ.
ಸಾಕು ಸಾಕು.
ಎಷ್ಟು ಹಲಸಲ್ ಆಗ್ತದಾ? ಸಾಕು ಸಾಕು.
ಹ್ಮ್ ಸಾಕು.
ಹೇಗೆ ಹೋಗೋದು?
ಇಲ್ಲೇನೋ ರ್ಯಾಷಸ್ ಆಗಿದೆ ನೋಡಿ.
ಚಿನ್ನ.
ಅಲ್ಲಿದ್ದಾವೆ ಪಿಂಪಲ್ ಬೆಳಗ್ಗೆ.
ಇದು ಫುಲ್ ಬ್ರೌನ್
ಈ ತರ ಗೋಲ್ಡನ್ ಬ್ರೌನ್ ಬಂದ್ಮೇಲೆ ತೆಗಿಬೇಕಾ ಮೇಡಮ್?
ಹೌದು, ತೆಗ್ದು ಉಪ್ಪು ಖಾರ ಹಾಕೋದು ಮೇಲಿಂದ.
ಓಕೆ, ಉಪ್ಪು ಖಾರ ನೋಡಕ್ ಫ್ರೆಂಚ್ ಫ್ರೈಸ್ ತರ ಇದೆ, ಹಳ್ಳಿ ಫ್ರೆಂಚ್ ಫ್ರೈಸ್.
ಹ್ಮ್ ಭಯ ಆಗುತ್ತೆ.
ಉಪ್ಪು ಖಾರ ಹಾಕೋಬೇಕಾ?
ಉಪ್ಪು ಖಾರ
ಎಸ್, ರೆಡಿ ಆಗಿದೆ. ಏನಿದು?
ಚಿಪ್ಸ್ ರೀ, ಚಿಪ್ಸ್,
ಚಿಪ್ಸ್. ಹ್ಮ್,
ಬಾಯ್ ಇದು ಹಲಸಿನ
ಹಲಸಿನ ಕಾಯಿ ಚಿಪ್ಸ್ ರೀ.
ಹಲಸಿನಕಾಯಿ ಚಿಪ್ಸ್. ಓಕೆ, ಟೇಸ್ಟ್ ಮಾಡಿ ಫಸ್ಟ್ ನೀವು.
ನೀವು ಮಾಡಿದ್ದು ನೋಡಿ, ಟೇಸ್ಟ್ ಮಾಡಿ ಫಸ್ಟ್.
ನೀವು ನೀವು ಮಾಡಿ ನೀವು ಮಾಡಿ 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 ಮಾಡಿ.
ಇಲ್ಲ, ನೀವು ತಿಂದಿಲ್ಲ ಅಲ್ಲ, ಅವರೆಲ್ಲ ತಿಂತಾ ಇರ್ತಾರೆ. ಅವರೆಲ್ಲ ಚಿಕ್ಕಮಗಳೂರು ಸೌತ್ ಕೇಂದ್ರದವರು. ನೀವು ಟೇಸ್ಟ್ ಮಾಡಿ. ಹ್ಮ್, ಹೆಂಗಿದೆ?
ಚೆನ್ನಾಗಿದೆ, ಹ್ಞೂ, Super
ಕ್ರಿಸ್ಪಿ ಇದೆಯಾ? ಏನಿದೆ? crispy.
Crispy
crispy
ಹೆಂಗಿದೆ ಮಲ್ಲಮ್ಮ?
ಕ್ರಿಸ್ಪಿ ಇದೆಯಾ ಗೈಸ್?
ಕ್ರಿಸ್ಪಿ ಆಗಿದೆ.
ಕ್ರಿಸ್ಪಿ.
ನೋಡೋಣ. ಕರಂ ಹಾ ಬರ್ತಾ ಇದೆ ಸೌಂಡು, ಕರಂ ಕುರುಮ್ ಅಂತ. ಅಲ್ಲಿ ಹಿಂದೆ ಇರೋರ್ಗು ಒಂದ್ ಸ್ವಲ್ಪ ಕೊಟ್ಬಿಡಿ,
ಅವ್ರಿಗೆ ಜ್ವರ.
ಪರವಾಗಿಲ್ಲ, ಅವ್ರು ಏನಿದ್ರು ತಿಂತಾರೆ. ಚೆನ್ನಾಗಿದ್ಯಾ?
ಹಾಂ, ಚೆನ್ನಾಗಿದೆ.
How's it? Camera ಮುಂದೆ ಸ್ಟೈಲ್ ಆಗಿ ತಿಂತಾರೆ. ಇವಾಗ ನೋಡಿ ಹೆಂಗೆ ಬಾಚ್ಕೊಂಡ್ ಬಾಚ್ಕೊಂಡ್ ತಿಂತಾ ಇದ್ದಾರೆ ಅಂತ. That is the reality. ಎಷ್ಟು ಟೇಸ್ಟ್ ಆಗಿ ಬಂದಿದೆ ಅಂತ.
ನೀವು Camera of ಮಾಡಿದ್ರೆ
Why you are shooting?
ಹ್ಮ್ <laughs> ಅಲ್ವಾ?
ಇನ್ನೊಬ್ರು ಇದಾರೆ, ಅವ್ರು ಬಂದು ತಿಂತಾರೆ.
ಪಾಪ ಅವ್ಳು ಅಲ್ಲಿ ಹೋಗಿ
ಒಬ್ರು ಕ್ಯಾಮ್ರಾ ಆಫ್ ಆದಾಗ ಮಾತ್ರ ಬಂದು ಬರೋದು ತಿನ್ನೋದಕ್ಕೆ.